ತಾಯಿ Vidyachowdeshwari ಅಗ್ನಿವರ್ಣಳಾಗಿಯೂ ಹಿರಣ್ಯವರ್ಣಳಾಗಿಯೂ ಪಂಚದೀಪದ ಬೆಳಕಿನಲ್ಲಿ ಅತ್ಯಂತ ಶುಭ್ರವಾಗಿ ಕಂಗೊಳಿಸ್ತಾ ಇದ್ದಾಳೆ. ಇದೆಲ್ಲ ಪುರಾಣಗಳಲ್ಲಿ ವರ್ಣಿತವಾಗಿರುವಂತಹ ದೇವಾಲಯಗಳು. ಈ ಕೆ ಜಿ ದೇವಪಟ್ಟಣದಲ್ಲಿ ವಿಶೇಷ ಏನಪ್ಪ ಅಂತ ಕೇಳಿದ್ರೆ, ಈ ತಾಯಿ ಚೌಡೇಶ್ವರಿಯ ಅನುಗ್ರಹದ ಮೂಲಕ ಎಷ್ಟೋ ಜನ ಬಂದು ಇಲ್ಲಿ ತಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೇಳ್ತಾರೆ. ಆಗ ತಾಯಿ ಆ ಪರಿಹಾರಗಳನ್ನು ಸೂಚಿಸ್ತಾರೆ. ಈ ರೀತಿ ಪರಿಹಾರಗಳನ್ನು ಪಡೆದು ನಮಗೆ ಒಳ್ಳೆಯದಾಗಿದೆ ಅಂತ ಹೇಳುವಂತಹ ಒಂದು ದೊಡ್ಡ ಭಕ್ತರ ಗಣವೇ ಈ ದೇವಸ್ಥಾನದಲ್ಲಿದೆ. ನೂರಾರು ಸಾವಿರಾರು ಜನ ಇಲ್ಲಿಗೆ ಬರ್ತಾ ಇರ್ತಾರೆ.
ಸ್ನೇಹಿತರೆ, ಕರ್ನಾಟಕದ ಪ್ರಸಿದ್ಧ ಇತಿಹಾಸಕಾರರು, ವೇದಶಾಸ್ತ್ರಗಳ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಡಾಕ್ಟರ್ selvapillai ಅಯ್ಯಂಗಾರ್ ಅವರು ಕಳಶ ಬರವಣಿಗೆಯ ಮೂಲ ಸನ್ನಿಧಾನವಾಗಿರ್ತಕ್ಕಂಥ ಹಂಗರಹಳ್ಳಿ ತಾಯಿ Vidyachowdeshwari ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಇಲ್ಲಿ ನಡೀತಕ್ಕಂಥ ಕಳಶಶಾಸ್ತ್ರದ ಬಗ್ಗೆ ಆಗಲಿ, ಹಾಗೆ ಇಲ್ಲಿ ನಡೀತಕ್ಕಂಥ ಪೂಜೆಗಳ ಬಗ್ಗೆ ಆಗಲಿ, ಇಲ್ಲಿರ್ತಕ್ಕಂಥ ಗೋಶಾಲೆಯ ಬಗ್ಗೆ ಆಗಲಿ ಪ್ರತಿಯೊಂದನ್ನು ಮೆಚ್ಚಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದಾರೆ. ಸ್ನೇಹಿತರೆ, ಡಾಕ್ಟರ್ selvapillai ಅಯ್ಯಂಗಾರ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಪ್ರತಿಯೊಬ್ಬರಿಗೂ ತಿಳಿದೇ ಇರುತ್ತೆ ಕರ್ನಾಟಕದಲ್ಲಿ, ಆದರೂ ಒಂದು ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ. ಇವರು ಕರ್ನಾಟಕ ರಾಜ್ಯದ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಇದರ ಮುಖ್ಯಸ್ಥರು. ಅಂದರೆ ಏನ್ಷಿಯಂಟ್ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ. ಇವರ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇವರ ಮನೆತನ. ಇವರ ಮನೆತನ ಯತಿರಾಜದಾಸ ಐಂಬತ್ತಿರುವರ್ ಈ ವಂಶಸ್ಥರು. ಏನಕ್ಕೆ ನಾನು ಇದನ್ನ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಮಾನುಜಾಚಾರ್ಯರು ಶ್ರೀ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿಯನ್ನ ಹುತ್ತದಿಂದ ತೆಗೆದ ಮೇಲೆ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ ಸಾವಿರದ ಎಂಬತ್ತರಲ್ಲಿ. ಅಲ್ಲಿಯ ಪ್ರತಿಯೊಂದು ವ್ಯವಹಾರಗಳನ್ನ, ಪೂಜೆಗಳನ್ನ, ಪ್ರತಿಯೊಂದನ್ನು ನೋಡೋದಕ್ಕೆ ನಾಲ್ಕು ಜನ ಸ್ಥಾನಾಚಾರ್ಯರುಗಳನ್ನ ನೇಮಿಸ್ತಾರೆ. ಅದರಲ್ಲಿ ಡಾಕ್ಟರ್ selvapillai ಅಯ್ಯಂಗಾರ್ ವಂಶಸ್ಥರು ಕೂಡ ಇರ್ತಾರೆ. ಅವರೇ ಯತಿರಾಜದಾಸ ಐಂಬತ್ತಿರುವರ್ ವಂಶಸ್ಥರು. ಹೌದು ಸ್ನೇಹಿತರೆ, ಇವರಿಗೆ ಭಾರತದಾದ್ಯಂತ ಶಿಷ್ಯಂದ್ರಗಳಿದ್ದಾರೆ. ಅಷ್ಟೇ ಅಲ್ಲ, ಭಾರತದ ಹೊರಗಡೆ ಪ್ರಪಂಚದಾದ್ಯಂತ ಸುಮಾರು ನಲವತ್ತು ದೇಶಗಳಲ್ಲಿ ಕೂಡ ಇವರ ಶಿಷ್ಯಂದ್ರುಗಳಿದ್ದಾರೆ. ಜೊತೆಗೆ ಇವರು ಇಲ್ಲಿ ತನಕ ಎಂಬತ್ತು ದೇವಸ್ಥಾನಗಳ ಜೀರ್ಣೋದ್ಧಾರಗಳನ್ನು ಕೂಡ ಮಾಡಿದ್ದಾರೆ. ಇಂಥ ಮಹಾನ್ ವ್ಯಕ್ತಿ ಬಂದು ಪ್ರಾಚೀನ ಇತಿಹಾಸದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರು, ಪುರಾತತ್ವದ ಅಧ್ಯಯನ ಮಾಡಿರ್ತಕ್ಕಂಥವ್ರು, ತಾಯಿ ವಿದ್ಯಾಚೌಡೇಶ್ವರಿಯ ಬಗ್ಗೆ ಗುಣಗಾನವನ್ನು ಮಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಬನ್ನಿ ಕೇಳ್ತಾ ಹೋಗೋಣ.
ಶ್ರೀಶೈಲೇಶದಯಾಪಾತ್ರಂ ಧಿಭಕ್ತ್ಯಾದಿಗುಣಾರ್ಣವಂ ಯತೀಂದ್ರಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮವ್ಯಾಮೋಹತಃ ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋऽಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೇ ರಾಮಾನುಜಾಯ ನಮಃ. ಮತ್ತು ನಾವಿಲ್ಲಿ ಒಂದು ವಿಶೇಷ ಸಂದರ್ಭಕ್ಕಾಗಿ ದೇವಪಟ್ಟಣ ಅಂದರೆ ಭಗವಂತನೇ ನೆಲೆಸಿರುವ ಪಟ್ಟಣ, ದೇವರುಗಳು ಇರುವ ಪಟ್ಟಣ ಅಂತ ಕರೆಸ್ಕೊಂಡಿರುವಂತಹ ಕೆ ಜಿ ದೇವಪಟ್ಟಣ ಅಂತ ಒಂದು ಗ್ರಾಮದಲ್ಲಿ ಇರುವಂತಹ ಒಂದು ದಿವ್ಯ ಕ್ಷೇತ್ರದಲ್ಲಿರುವಂತಹ Vidyachowdeshwari ತಾಯಿಯ ಸನ್ನಿಧಾನದಲ್ಲಿ ನಾವು ಇಲ್ಲಿ ಕುಳಿತಿದ್ದೀವಿ. ಇಲ್ಲಿ ತಾವೆಲ್ಲ ದರ್ಶನವನ್ನು ಮಾಡಬಹುದು. ತಾಯಿ Vidyachowdeshwari ಅಗ್ನಿವರ್ಣಳಾಗಿಯೂ ಹಿರಣ್ಯವರ್ಣಳಾಗಿಯೂ ಪಂಚದೀಪದ ಬೆಳಕಿನಲ್ಲಿ ಅತ್ಯಂತ ಶುಭ್ರವಾಗಿ ಕಂಗೊಳಿಸ್ತಾ ಇದ್ದಾಳೆ. ಅವಳು ಯಾರು ಅಂತ ಕೇಳಿದ್ರೆ ಎಲ್ಲ ದೇವತೆಗಳು ಲಕ್ಷ್ಮಿಯ ಸ್ವರೂಪ, ಎಲ್ಲ ದೇವರುಗಳು ನಾರಾಯಣನ ಸ್ವರೂಪ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ ತಾಯಿ ಚೌಡೇಶ್ವರಿ, Vidyachowdeshwari ಇಲ್ಲಿ ತಾಯಿ ವಿಜಯಲಕ್ಷ್ಮಿಯಾಗಿ ವಿದ್ಯಾ ಚೌಡೇಶ್ವರಿಯಾಗಿ ಇಲ್ಲಿದ್ದಾಳೆ. ಈ Vidyachowdeshwari ಕೆ ಜಿ ದೇವಪಟ್ಟಣವನ್ನು hangarahalli ಅಂತಾನೂ ಕೂಡ ಕರೀತಾರೆ. ಅಂದರೆ ಇದು ದೇವಪಟ್ಟಣ. ಇಲ್ಲಿ ದುರ್ಗದ ಹತ್ರ ಬಂದರೆ ಹುಲಿಯೂರು ದುರ್ಗ ಅನ್ನುವಂತಹ ಒಂದು ಜಾಗ ಇದೆ. ಅಲ್ಲಿಂದ ಬಂದರೆ ಕಾಡಿನಿಂದ ಬಂದು ಸ್ವಲ್ಪ ದೂರದಲ್ಲಿ ಇಲ್ಲಿದೆ. ಇವರಿಬ್ಬರು ಇಲ್ಲಿ ತಾಯಿ Vidyachowdeshwari ಇರೋ ಹಾಗೇನೆ ತಾಯಿ ವಿದ್ಯಾಚೌಡೇಶ್ವರಿಯ ಅಣ್ಣನಾದಂತಹ ಕದಲಿ ವೆಂಕಟರಮಣ ಸ್ವಾಮಿ ಕೂಡ ಇದೇ ಜಾಗದಲ್ಲಿ ಇದ್ದಾರೆ. ಅಂತಹ ಒಂದು ಪವಿತ್ರವಾದ ಕ್ಷೇತ್ರ. ಇದೆಲ್ಲ ಪುರಾಣಗಳಲ್ಲಿ ವರ್ಣಿತವಾಗಿರುವಂತಹ ದೇವಾಲಯಗಳು. ಕುಂತಲನಾಡು ಅಂತ ಕರೆಸ್ಕೊಳ್ತಾ ಇದೆ ಕರ್ನಾಟಕ. ಅದರಲ್ಲಿ ಇಲ್ಲಿ ಸುವರ್ಣಗಿರಿ, ಹೇಮಗಿರಿ, ಭದ್ರಗಿರಿ ಅನ್ನುವಂತಹ ಗಿರಿಗಳ ನಡುವೆ, ಬೆಟ್ಟಗಳ ನಡುವೆ ಇರುವ ಪ್ರಶಾಂತವಾದಂತಹ ತಪ್ಪಲಿನಲ್ಲಿ ಈ ಕೆ ಜಿ ದೇವಪಟ್ಟಣ ಇದೆ. ಈ ಕೆ ಜಿ ದೇವಪಟ್ಟಣದ ಅಧಿದೇವತೆ ಶ್ರೀ Vidyachowdeshwari ತಾಯಿ. ಈ Vidyachowdeshwari ದೇವಸ್ಥಾನ ಕ್ಷೇತ್ರವೂ ಕೂಡ ನೆಲದ ಮಟ್ಟದಿಂದ ಮೇಲೆ ಇದ್ದು ಬೆಟ್ಟದ ಮೇಲೆ ಆಸೀನಳಾಗಿದ್ದಾಳೆ. ಒಂದು ಚಿಕ್ಕ ಬೆಟ್ಟ, ಹೇಗೆ ಕಾಂಚೀಪುರದಲ್ಲಿ ವರದರಾಜಸ್ವಾಮಿ ಚಿಕ್ಕ ಬೆಟ್ಟದ ಮೇಲೆ ಇದ್ದಾನೋ, ದೇವಸ್ಥಾನದ ಒಳಗಡೆನೇ ಒಂದು ಬೆಟ್ಟ, ಹಾಗೆಯೇ ಇಲ್ಲಿಯೂ ಕೂಡ ಉನ್ನತವಾದ ಜಾಗದಲ್ಲಿ ತಾಯಿ ಚೌಡೇಶ್ವರಿ, Vidyachowdeshwari ಇಲ್ಲಿದ್ದಾರೆ. ಸಾಮಾನ್ಯವಾಗಿ ಉಪನಿಷತ್ತುಗಳಲ್ಲಿ ಹೇಳುವಾಗ ಅವಿದ್ಯೆ ಮತ್ತು ವಿದ್ಯೆ ಅಂತ ಎರಡು ಮುಖ್ಯವಾದ ಭಾಗಗಳನ್ನು ಹೇಳ್ತಾರೆ. ಅವಿದ್ಯೆ ಅಂತಂದರೆ ಯಾವುದು ನಮ್ಮನ್ನು ಸಂಸಾರ ಬಂಧಕ್ಕೆ ಕರೆದುಕೊಂಡು ಹೋಗಿ ಸಂಸಾರ ಬಂಧನದಿಂದ ಮೇಲೆ ಎತ್ತೋದಿಲ್ವೋ ಅವೆಲ್ಲ ಅವಿದ್ಯೆಗಳು.
ಆದ್ದರಿಂದ ವಿದ್ಯೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ, ವಿದ್ಯೆ ಅಂದರೆ ಬ್ರಹ್ಮವಿದ್ಯೆ, ಅಂದರೆ ವೇದಾಂತಗಳಲ್ಲಿ ವರ್ಣಿತವಾಗಿರುವಂತಹ ವಿದ್ಯೆ. ಜೀವನನ ಉದ್ದೇಶಕ್ಕೋಸ್ಕರ, ಮುಕ್ತಿಗೋಸ್ಕರ ಪ್ರಯತ್ನ ಪಡುವ ವಿದ್ಯೆಗಳೆಲ್ಲ ವಿದ್ಯೆ, ಮತ್ತು ಸಾಮಾನ್ಯವಾದ ಜನಜೀವನಕ್ಕಾಗಿ ಮಾಡುವಂತಹದ್ದೆಲ್ಲ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಅಂತ ಹೇಳ್ತೀವಲ್ಲ, ಅಂಥದ್ದು ಒಂದು. ಸೊ ಇಲ್ಲಿ ತಾಯಿ ಆ ಅವಿದ್ಯೆಯನ್ನು ಕಳೆದು ವಿದ್ಯೆಯ ಮೂಲಕ ಮೋಕ್ಷವನ್ನು ಕೊಡೋದಕ್ಕೋಸ್ಕರ ಇಲ್ಲಿ ನಿಂತಿದ್ದಾಳೆ. ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಬಂದ ಜನರ ಕಷ್ಟಗಳನ್ನೆಲ್ಲ ಪರಿಹರಿಸ್ತಾ ನಿಂತಿರುವಂತಹ ತಾಯಿ ಇಲ್ಲಿ ನಿಂತಿದ್ದಾಳೆ. ಈ ಕೆ ಜಿ ದೇವಪಟ್ಟಣದಲ್ಲಿ ವಿಶೇಷ ಏನಪ್ಪ ಅಂತ ಕೇಳಿದ್ರೆ, ಈ ತಾಯಿ ಚೌಡೇಶ್ವರಿಯ ಅನುಗ್ರಹದ ಮೂಲಕ ಎಷ್ಟೋ ಜನ ಬಂದು ಇಲ್ಲಿ ತಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೇಳ್ತಾರೆ. ಆಗ ತಾಯಿ ಆ ಪರಿಹಾರಗಳನ್ನು ಸೂಚಿಸ್ತಾರೆ. ಈ ರೀತಿ ಪರಿಹಾರಗಳನ್ನು ಪಡೆದು ನಮಗೆ ಒಳ್ಳೆಯದಾಗಿದೆ ಅಂತ ಹೇಳುವಂತಹ ಒಂದು ದೊಡ್ಡ ಭಕ್ತರ ಗಣವೇ ಈ ದೇವಸ್ಥಾನದಲ್ಲಿದೆ. ನೂರಾರು ಸಾವಿರಾರು ಜನ ಇಲ್ಲಿಗೆ ಬರ್ತಾ ಇರ್ತಾರೆ. ಆ ಸಾವಿರಾರು ಜನ ಇಲ್ಲಿ ಬಂದಾಗಲೂ ಕೂಡ ಅವರೆಲ್ಲರ ಪ್ರಶ್ನೆಗಳನ್ನು ಕೇಳ್ತಾರೆ, ಪ್ರಶ್ನೆಗಳಿಗೆ ಉತ್ತರಗಳನ್ನು ದೇವಿನೇ ಹೇಳ್ತಾರೆ. ಇಲ್ಲಿ ಅದೊಂದು ರೀತಿಯಲ್ಲಿ ನಡ್ಕೊಂಬಂದಿರೋ ಒಂದು ಸಂಪ್ರದಾಯ. ಆ ದೇವಿ ಪ್ರಶ್ನೆಗಳನ್ನು ಕೇಳಿದಾಗ ಒಂದು ವಿಧವಾದಂತಹ ಉತ್ತರವನ್ನು ಹೇಳೋ ಮೂಲಕ ಅವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಇದು ಈ ಕ್ಷೇತ್ರದ ವಿಶೇಷ. ಈ ಕ್ಷೇತ್ರದಲ್ಲಿ ನಾವೇ ಕೂಡ ಕಳೆದ ಬಾರಿ ಬಂದಾಗಲೂ ಕೂಡ ಅತ್ಯದ್ಭುತವಾದ ದೇವತಾ ಕಾರ್ಯಗಳೆಲ್ಲ ನಡೀತಾ ಇರುತ್ತೆ. ಅಂತಹ ಒಂದು ಕಾರ್ಯ ಅಂತ ಕೇಳಿದ್ರೆ ಒಂದು ಚಂಡೀ ಹೋಮ ನಡೀತು ಇಲ್ಲಿ. ಶತಚಂಡೀ ಹೋಮದ ಕಾರ್ಯಕ್ರಮಕ್ಕೆ ನಾವು ನೋಡೋದಕ್ಕೋಸ್ಕರ ಬಂದಿದ್ವಿ. ನಮ್ಮನ್ನು ಕರೆದಿದ್ದರು ಸ್ವಾಮಿಗಳು. ಅದರ ಅವರ ಒಂದು ಒಂದು ಪ್ರೀತಿಯ ಆಹ್ವಾನದ ಮೇರೆಗೆ ಇಲ್ಲಿಗೆ ಬಂದ್ವಿ. ಸುಮಾರು ನೂರಕ್ಕೂ ಹೆಚ್ಚು ಜನರು ಅದರಲ್ಲಿ ಪಾಲ್ಗೊಂಡಿದ್ದರು. ಅಂದರೆ ಭಕ್ತರು ಬೇರೆ, ಅಂದರೆ ಚಂಡೀ ಹೋಮ ಪಾರಾಯಣಕ್ಕೋಸ್ಕರ ಪಾಲ್ಗೊಂಡಿದ್ದವರ ಸಂಖ್ಯೆ ಅದು. ಅಂದರೆ ಚಂಡಿ ಅನುಷ್ಠಾನ, ದುರ್ಗಾ ಸಪ್ತಶತಿ ಪಾರಾಯಣ, ಅದರ ಹೋಮ ಹವನ, ಪುರಶ್ಚರಣ, ಮಂತ್ರಜಪಕ್ಕಾಗಿ ಅಷ್ಟೊಂದು ಜನ ಸೇರಿದ್ದರು. ನಮ್ಮ ಶಿಷ್ಯರೆಲ್ಲರೂ ಸೇರಿ ಸುಮಾರು ಅವತ್ತು ಲ ಸಾವಿರಾರು ಜನ, ಲಕ್ಷಾಂತರ ಜನ ಅಂತ ಹೇಳಿದ್ರು ತಪ್ಪಾಗಲಾರ್ದು, ಅಷ್ಟೊಂದು ಜನ ಸೇರಿದ್ದರು. ಆ ಚಂಡೀ ಹೋಮ ಅತ್ಯದ್ಭುತವಾಗಿ ನಡೀತು. ಅದು ಏನಪ್ಪ ಅಂತ ಹೇಳಿದ್ರೆ ನಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ಅಲ್ಲಿ ಸಾವಿರಾರು ಜನ ಸೇರಿ ಆ ಹೋಮವನ್ನು ಮಾಡಿದ್ರು. ಯೋನಿಕುಂಡವನ್ನು ಮಾಡಿ ಅಲ್ಲಿ ದುರ್ಗಾ ಸಪ್ತಶತಿ ಆಹುತಿಗಳನ್ನು ಕೊಡಲಾಗ್ತಾಯಿತ್ತು. ಅನ್ನು ನೋಡಿದ್ರೆ ಎಂಥವ್ರಿಗೂ ಆಶ್ಚರ್ಯ, ಎಷ್ಟೊಂದು ಸಾವಿರಾರು ದ್ರವ್ಯಗಳು, ಹೋಮ ದ್ರವ್ಯಗಳು. ಅದರ ಮಧ್ಯದಲ್ಲಿ ಹೋಮದ ಸಾನ್ನಿಧ್ಯಕ್ಕಾಗಿ ನೂರಾರು ಬಸವಣ್ಣಗಳು ಬಂದಿದ್ವು. ಎಲ್ಲ ಬಸವರು ಕೂಡ ಬೇರೆ ಬೇರೆ ಕ್ಷೇತ್ರಗಳಿಂದ ಆಗಮಿಸಿದ ಎಲ್ಲ ಬಸವರು ಆ ಬಸವಣ್ಣಗಳೆಲ್ಲ ಈ ಹೋಮವನ್ನು ಹರಿಸಿದ್ರು. ಇದೆಲ್ಲ ನೋಡ್ತಾ ಇದ್ದರೆ ಈ ಕ್ಷೇತ್ರದ ಮಹಾತ್ಮೆ ನಮಗೆ ಅರ್ಥ ಆಗ್ತದೆ. ಕ್ಷೇತ್ರದಲ್ಲಿ ಇನ್ನೊಂದು ಸಾನ್ನಿಧ್ಯಕ್ಕೆ ಹೇಗೆ Vidyachowdeshwari ತಾಯಿ ಕಾರಣಲಾಗಿದ್ದಾಳೆಯೋ ಹಾಗೆಯೇ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷತೆ ಇದೆ, ಗೋಶಾಲೆ ಇದೆ. ಆ ಗೋವುಗಳು ಎಂಥ ಗೋವುಗಳು ಅಂದರೆ ನಾವು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಸಣ್ಣ ಸಣ್ಣ ಗೋವುಗಳು, ಬೇರೆ ಬೇರೆ ಭಾರತೀಯ ದೇಶೀಯ ತಳಿಯ ಗೋವುಗಳು. ಆ ಹಸುಗಳು ಇಲ್ಲೇ ಬಂದ್ಬಿಡ್ತವೆ. ಗಾವೋ ವಿಶ್ವಸ್ಯ ಮಾತರಹ ಅಂತ ಪ್ರಪಂಚಕ್ಕೆ ತಾಯಂದಿರು ಆ ಗೋವು. ಆ ಗೋವುಗಳು ಇಲ್ಲಿ ನಿತ್ಯ ಪೂಜೆಗೆ ಬಂದು ಒಳಗಡೆ ಹೋಗ್ತವೆ. Vidyachowdeshwari ಗರ್ಭಗೃಹದಲ್ಲಿ ಆ ಹಸುಗಳು ಮೇಲೆ ಬಂದು ಇಲ್ಲೇ ಸಾನ್ನಿಧ್ಯವನ್ನು ಏರ್ಪಡಿಸ್ತದೆ. ಎಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಅಥವಾ ಎಲ್ಲಿ ತುಂಬ ಒಂದು ದೈವಿಕ ಶಕ್ತಿ ಇರ್ತದೋ ಅಲ್ಲಿಗೆ ಮಾತ್ರನೇ ಈ ರೀತಿ ಹಸುಗಳೆಲ್ಲ ಬರ್ತವೆ, ಎಲ್ಲೋದ್ರೂ ಬರೋದಿಲ್ಲ. ಎಷ್ಟೋ ನಾನು ಹೈದರಾಬಾದ್ ನ್ಯೂಸ್ಗಳನ್ನೆಲ್ಲ ನೋಡಿದಾಗ ಒಬ್ಬ ಮನೆಗೆ ಇಪ್ಪತ್ತೆರಡು ಬಾರಿ ಹಸುವನ್ನು ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಹಸು ಒಳಗಡೆ ಹೋಗಲಿಲ್ಲ ಅಂತ. ಯಾಕಂದರೆ ನೆಗೆಟಿವ್ ಎನರ್ಜಿ ಇದ್ದರೆ ಹೋಗೋದಿಲ್ಲ. ಅಂತಹ ಪಾಸಿಟಿವ್ ಎನರ್ಜಿ ಇಲ್ಲ ಹಾಗಿಲ್ಲ. ಆ ಹಸುಗಳನ್ನು ಕಟ್ಟಾಕಿರಲ್ಲ, ಅವಕ್ಕೆ ಮೂಗುದಾರ ಹಾಕಿರೋದಿಲ್ಲ. ಆದರೆ ಆ ಹಸುಗಳು ಇಲ್ಲೇ ಓಡ್ಬರ್ತವೆ. ಅವು ದೇವಿಯ ಮುಂದೆ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತವೆ. ಆಶ್ಚರ್ಯವಾಗುತ್ತೆ ಇಂತಹ ಒಂದು ಕ್ಷೇತ್ರದಲ್ಲಿ ಹೀಗೆ ಈ ದೇವತಾ ಸಾನ್ನಿಧ್ಯದ ಜೊತೆಗೆ ಗಾವು ಅಂದರೆ ಗಾ ಹಸು ಹಸುಗಳ ಒಂದು ಏನು ಕಾಮಧೇನುಗಳ ಸಾನ್ನಿಧ್ಯ ಇಲ್ಲಿದೆ. ನಮ್ಮಲ್ಲಿ ಸಾಮಾನ್ಯವಾಗಿ ಎಲ್ಲಿ ಹೇಳ್ತಾರೆ ಮೂವತ್ತ್ಮೂರು ಕೋಟಿ ದೇವತೆಗಳೇನಿದ್ದಾರೆ, ಮೂವತ್ತ್ಮೂರು ವರ್ಗದ ದೇವತೆಗಳು, ಆ ಎಲ್ಲ ವರ್ಗದ ದೇವತೆಗಳು ಹಸುವಿನಲ್ಲಿ ನೆಲೆಸಿದ್ದಾರೆ. ಸಾಕ್ಷಾತ್ ಮಹಾಲಕ್ಷ್ಮಿ ಹಸುವಿನಲ್ಲಿದ್ದಾರೆ. ಆ ಹಸುಗಳು ಇಲ್ಲಿ ಬರ್ತವೆ, ಇಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಏರ್ಪಡ್ತದೆ. ಮತ್ತು ಕೆ ಜಿ ದೇವಪಟ್ಟಣದ Vidyachowdeshwari ಇನ್ನೊಂದು ಅವಿದ್ಯೆಯನ್ನು ಕಳೆಯೋಳು ಅಂತ ನಾನು ಹೇಳಿದೆ. ಇಲ್ಲಿ ಇನ್ನೊಂದು ಏನು ಅಂದರೆ ಪ್ಲಾಸ್ಟಿಕ್ಕು ಅಥವಾ ಕೃತಕವಾದ ಪದಾರ್ಥಗಳಿಂದ ಧರಿಸಿದಂತಹ ಮಾಡಿದಂತಹ ಯಾವ ಆಭರಣಗಳನ್ನು ದೇವಿಗೆ ಧರಿಸೋದಿಲ್ಲ, ಅತ್ಯಂತ ನೈಸರ್ಗಿಕವಾದದ್ದನ್ನು ಧರಿಸ್ತಾರೆ. ಇದು ದೇವತಾಶಕ್ತಿಗೆ ಇನ್ನೊಂದು ಕಾರಣ. ಸಾಮಾನ್ಯವಾಗಿ ನಮ್ಮಲ್ಲಿ ಏನು ಮಾಡ್ತೀವಿ, ದೇವಸ್ಥಾನಗಳಲ್ಲಿ ಅಲಂಕಾರ ಆಗಬೇಕು ಅಂದರೆ ಪ್ಲಾಸ್ಟಿಕ್ಕು ಅದು ಇದು ಎಲ್ಲ ಧರಿಸ್ತೀವಿ. ಅಂದರೆ ಅವೆಲ್ಲ ಎಲ್ಲಿಂದಾನೋ ಬಂದಿರೋದು, ಸಂಸ್ಕಾರ ಮಾಡಿರುವಂಥ ಪ್ಲಾಸ್ಟಿಕ್ಗಳನ್ನ ಧರಿಸ್ಬಿಡ್ತೀವಿ. ಆದರೆ ಇಲ್ಲಿ ದೇವಿ ಚೌಡೇಶ್ವರಿಗೆ ಶುದ್ಧವಾದ ಸುವರ್ಣದ ಅಥವಾ ರಜತದ ಅಥವಾ ನೈಸರ್ಗಿಕವಾದಂತಹ ಬಂದಂತಹ ಮಾಲೆಗಳು, ಪತ್ರಗಳು ಇವುಗಳನ್ನೇ ಧರಿಸೋದು. ತಾಯಿಗೆ ಒಳಗಡೆ ದೀಪವೂ ಕೂಡ ನೈಸರ್ಗಿಕವಾಗಿ ಪಂಚದೀಪಗಳನ್ನು ದೇವಿಗೆ ಇದು ಮಾ- ಎಲ್ಲದಕ್ಕೂ ಆಕರ್ಷಣೆ ಅಂತಂದರೆ ಮುಖ್ಯವಾಗಿ ಬಾಲಮಂಜುನಾಥ ಸ್ವಾಮಿ. ಈ ಬಾಲಮಂಜುನಾಥ ಸ್ವಾಮಿ ಈ ಕ್ಷೇತ್ರದ ಪೀಠಾಧಿಪತಿಗಳು. ಅವರು ನಿರಂತರವಾಗಿ ತಮ್ಮ ಚಿಕ್ಕ ವಯಸ್ಸಿನಿಂದ ಚೌಡೇಶ್ವರಿಯ ಉಪಾಸನೆಯನ್ನು ಮಾಡ್ತಾ ಬಂದಿದ್ದಾರೆ. ಅವರೇ ನಿತ್ಯ ಬೆಳಗ್ಗೆ ಸ್ನಾನ, ಮಧ್ಯಾಹ್ನ ಸ್ನಾನ, ಸಂಜೆ ಸ್ನಾನವನ್ನು ಮಾಡ್ತಾ ಒಳಗಡೆ ಅವರೇ ಪೂಜೆ ಮಾಡೋದು, ಬೇರೆ ಯಾರಿಗೂ ಅವಕಾಶವಿಲ್ಲ. ಸನ್ಯಾಸ ಧರ್ಮದಲ್ಲಿದ್ದು ಪೂಜೆ ಮಾಡಬೇಕು ಅನ್ನೋದು ಅವರ ಮೂಲ ಉದ್ದೇಶ. ಹಾಗಾಗಿ ಅತ್ಯಂತ ಭಕ್ತಿಯಿಂದ ಪ್ರತಿ ಸಲಾನೂ ಸ್ನಾನವಿಲ್ಲದೆ ಅವರು ಒಳಗಡೆ ಹೋಗೋದೇ ಇಲ್ಲ. ಸೊ ಹೀಗೆ ಬಾಲಮಂಜುನಾಥ ಸ್ವಾಮಿಗಳು ತಮ್ಮ ತಪಸ್ಸು ಮತ್ತು ಅಧ್ಯಯನ ಅದೆಲ್ಲವನ್ನೂ ಮಾಡಿಕೊಂಡು ಇಲ್ಲಿ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಸನ್ಯಾಸ ದೀಕ್ಷೆ ಆಗಿಬಿಟ್ರೆ ಇತ್ತೀಚೆಗೆ ಒಂದು ಪದ್ಧತಿ ಇದೆ. ಏನಪ್ಪ ಅಂತ ಕೇಳಿದ್ರೆ, ನಾನೇ ಶ್ರೇಷ್ಠ ಅನ್ನುವಂತಹ ಭಾವನೆ ಬಂದ್ಬಿಡ್ತದೆ ಅವ್ರಿಗೆ. ಎಲ್ಲಿಯೂ ಸನ್ಯಾಸಿ ಶ್ರೇಷ್ಠ, ಅವ್ರ ಕಡಿಮೆ ಇವ್ರ ಕಡಿಮೆ ಅಂತ ಹೇಳಿಲ್ಲ. ಎಲ್ಲ ಕಡೆ ಜ್ಞಾನಿಯೇ ಶ್ರೇಷ್ಠ ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ. ಆ ಜ್ಞಾನೀತು ಆತ್ಮೈವ ಮೇ ಮತಂ ಅಂತ ಹೇಳಿ ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಏನಪ್ಪ ಅಂದರೆ ನೂರಾರು ಜನ ಇರ್ಬೋದು, ಆದರೆ ಜ್ಞಾನಿಗಳು ಪರಮಾತ್ಮನಿಗೆ ಇಷ್ಟ ಆಗ್ತಾರೆ. ಹಾಗಾಗಿ ಈ ಸ್ವಾಮಿಗಳ ವಿಶೇಷ ಏನು ಅಂತ ಹೇಳಿದ್ರೆ, ಸನ್ಯಾಸಿಗಳಾಗಿದ್ದರೂ ಕೂಡ ಜ್ಞಾನಿಗಳಿಗೆ, ದೊಡ್ಡವರಿಗೆ ಅಥವಾ ಇನ್ನು ಇತರ ಸ್ವಾಮಿಗಳಿಗೆ, ಆಶ್ರಮ ಸ್ವೀಕಾರ ಮಾಡಿದವರಿಗೆ ಅತ್ಯಂತ ಗೌರವವನ್ನು ನೋಡ್ತಾರೆ. ಹಾಗಾಗಿ ದೇವಿ ಅವರಿಗೆ ಒಲಿದಿದ್ದಾರೆ. ದೇವಿ ಅವರು ನಿತ್ಯ ಪೂಜೆಯಲ್ಲಿ ಶ್ರಮವಿಲ್ಲದೆ, ಸುಸ್ತು ಅಂತ ಹೇಳ್ದೇನೆ, ಊಟ ಎಲ್ಲವನ್ನೂ ತ್ಯಾಗ ಮಾಡಿ ಕಾಲಕ್ಕೆ ಸರಿಯಾಗಿ ಪೂಜೆಗಳನ್ನು ಮಾಡ್ತಾ ಬಂದಿದ್ದಾರೆ. ಸಮಯ ಸಿಕ್ಕಾಗ ಶಾಸ್ತ್ರದ ವಿಚಾರಗಳನ್ನು ತಿಳ್ಕೊಳ್ಳೋದು ಮತ್ತು ಬೇರೆ ಬೇರೆ ಪವಿತ್ರವಾದ ಕ್ಷೇತ್ರಗಳಿಗೆ ಭೇಟಿಯನ್ನು ಮಾಡೋದು, ತನ್ಮೂಲಕ ಈ ಕ್ಷೇತ್ರದ ಶಕ್ತಿಯನ್ನು ಜಾಸ್ತಿ ಮಾಡುವಂತಹ ಪ್ರಯತ್ನಗಳನ್ನು ಮಾಡಿದ್ದಾರೆ. ಹಾಗೆಯೇ ಈ ಕ್ಷೇತ್ರದಲ್ಲಿ ಕಾಲಕಾಲಕ್ಕೆ ಸುದರ್ಶನ ಹೋಮಾದಿಗಳು, ಚಂಡಿ ಹೋಮಾದಿಗಳು, ನಾರಸಿಂಹ ಹೋಮಾದಿಗಳು, ಹೀಗೆ ಮಹಾಲಕ್ಷ್ಮಿ ಹೋಮ, ಕಾಲಕಾಲಕ್ಕೆ ಪೂಜೆಗಳನ್ನು ಮಾಡುವಂಥದ್ದು, ಹಾಗೆಯೇ ಗೋವಿನ ಪೂಜೆಯನ್ನು ಮಾಡುವಂಥದ್ದು, ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡುವಂಥದ್ದು, ಇದೆಲ್ಲವನ್ನೂ ಸ್ವಾಮಿಗಳು ಮಾಡ್ಕೊಂಬಂದಿದ್ದಾರೆ. ಹಾಗಾಗಿ ಈ ಕ್ಷೇತ್ರ ಇವತ್ತು ಕರ್ನಾಟಕದಲ್ಲಿಯೇ ಒಂದು ಕ್ಷೇತ್ರಗಳ ಮಧ್ಯದಲ್ಲಿ ಒಂದು ವಿಶಿಷ್ಟ ಕ್ಷೇತ್ರವಾಗಿ ಹೊರಹೊಮ್ತಾ ಇದೆ. ಇಂತಹ ಕ್ಷೇತ್ರದಲ್ಲಿ ಒಂದು ವಿದ್ಯಾಚೌಡೇಶ್ವರಿಯ ಒಂದು ದರ್ಶನ ಪಡೆಯೋದು ನಿಜವಾಗಿಯೂ ಮಂಗಳಕರವಾದದ್ದು ಅಂತ ನಾವಾದರೂ ಭಾವಿಸ್ತೀವಿ. ಯಾರಿಗೆ ಆಸ್ತಿಕ ನಂಬಿಕೆಗಳಿದೆಯೋ ಅವರೆಲ್ಲ ಇಲ್ಲಿಗೆ ಬಂದು ಒಂದು ಸಲ ದೇವಿಯ ದರ್ಶನ ಮಾಡ್ಬೋದು. ಒಂದು ವಿಶೇಷ ಏನಪ್ಪ ಅಂತ ಕೇಳಿದ್ರೆ, ದೇವಿಯ ಸನ್ನಿಧಾನ ಅಥವಾ ಕ್ಷೇತ್ರ ಅನ್ನಿಸ್ಕೋಬೇಕಾದ್ರೆ ಅಲ್ಲಿ ನಿತ್ಯವೂ ನಿರಂತರವಾಗಿ ಅನ್ನದಾಸೋಹ, ಅನ್ನದಾನ ನಡಿಬೇಕು. ಬಂದವನು ಹೊಟ್ಟೆ ಹಸ್ಕೊಂಡಿದ್ರೆ ಏನು ಪ್ರಯೋಜನ? ಆದರೆ ಈ ಕ್ಷೇತ್ರದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಯಾವಾಗ ಬೇಕಾದರೂ ಊಟ ಸಿಗುತ್ತೆ. ನಿರಂತರವಾಗಿ ಊಟಕ್ಕಾಗಿಯೇ ಒಂದು ದೊಡ್ಡ ಪಾಕಶಾಲೆಯನ್ನೇ ಕಟ್ಟಿಸಿಟ್ಟಿದ್ದಾರೆ. ಅಲ್ಲಿ ಎಷ್ಟು ವ್ಯವಸ್ಥೆ ಅಂದರೆ ಯಾರು ಬೇಕಾದರೂ ಎಷ್ಟು ಬೇಕಾದರೂ ಊಟ ಮಾಡ್ಬೋದು. ಉಚಿತವಾಗಿ ಊಟದ ವ್ಯವಸ್ಥೆ ಇಲ್ಲಾಗುತ್ತೆ. ಅದು ಪ್ರತಿನಿತ್ಯವೂ ತಪ್ಪದೇನೆ ನಡೆಯುತ್ತೆ. ಸೊ ಹೀಗೆ ಈ ಕ್ಷೇತ್ರ ಸರ್ವತೋಮುಖವಾಗಿ ನಡೀತಾ ಇದೆ. ಇಲ್ಲಿ ಜ್ಞಾನಿಗಳಿಗೆ, ವಿದ್ವಾಂಸರಿಗೆ, ಉಪಾಸಕರಿಗೆ ಎಲ್ಲರಿಗೂ ಗೌರವ ಮನ್ನಣೆಗಳಿವೆ. ಭಕ್ತಿಗೆ ಬಂದವರಿಗೆ ತಾಯಿ ಅನುಗ್ರಹ ಮಾಡ್ತಾಳೆ. ಕ್ಷೇತ್ರದಲ್ಲಿ ಅನ್ನದಾನ, ಗೋದಾನ, ವಿದ್ಯಾದಾನ, ವೇದಶಾಸ್ತ್ರಾದಿ ಮಂಗಳ ಧ್ವನಿಗಳ ನಿನಾದ, ಆಮೇಲೆ ಸಂಗೀತ ಸೇವೆ, ದೇವರಿಗೆ ವಾದ್ಯ ಎಲ್ಲ ನಡೆಯುತ್ತೆ. ಇದರ ಮಧ್ಯದಲ್ಲಿ ಇದೆಷ್ಟರ ಮಧ್ಯದಲ್ಲಿ ಕಲೆಯನ್ನು ಬಿಟ್ಬಿಡಬಾರ್ದಲ್ಲ, ದೇಶೀಯ ಕಲೆ. ಅದಕ್ಕಾಗಿ ದೇಶೀಯ ಕಲೆಗಳು ಅಂದ್ರೇನು, ಜಾನಪದ ಕಲೆಗಳಿಗೂ ಇಲ್ಲಿ ಪ್ರೋತ್ಸಾಹವನ್ನು ನೀಡಲಾಗುತ್ತೆ. ಇಲ್ಲಿ ಪಟದ ಕುಣಿತ, ಪೂಜಾ ಕುಣಿತ, ಹಾಗೆ ತಮಟೆಗಳು, ಡೊಳ್ಳು ಕುಣಿತ, ಗೊರಬರ ಕುಣಿತ, ಹೀಗೆ ಅನೇಕ ಜಾನಪದ ವಿಚಾರಗಳಿಗೂ ಕೂಡ ಇಲ್ಲಿ ಪ್ರೋತ್ಸಾಹವನ್ನು ಕೊಡಲಾಗುತ್ತೆ. ಅವರೆಲ್ಲ ಬರ್ತಾರೆ. ಏನಿಲ್ಲ ಇಲ್ಲಿ, ವೇದಶಾಸ್ತ್ರಗಳಿಂದ ಹಿಡಿದು ಜಾನಪದ ಕಲೆಗಳ ತನಕ, ಹಸುವಿನ ಗೋಶಾಲೆಯಿಂದ ಹಿಡಿದು ಯಾಗಶಾಲೆಯಿಂದ ಹಿಡಿದು ಪಾಕಶಾಲೆಯ ತನಕ ಎಲ್ಲ ವ್ಯವಸ್ಥೆಗಳನ್ನು ಈ ಕ್ಷೇತ್ರದಲ್ಲಿ ಮಾಡಲಾಗಿದೆ. ಕ್ಷೇತ್ರಕ್ಕೆ ತಾವೆಲ್ಲ ಒಂದು ಸಲ ಬಂದು ನೋಡಿದ್ರೆ ಈ ಕ್ಷೇತ್ರ ಹೇಗಿದೆ ಅನ್ನೋದು ಅರ್ಥ ಆಗುತ್ತೆ. ಹೀಗಾಗಿ ಈ ಕ್ಷೇತ್ರದಲ್ಲಿ ಬರೋರಿಗೆಲ್ಲ ತಾಯಿ Vidyachowdeshwari ಮಂಗಳಗಳನ್ನು ಉಂಟು ಮಾಡಲಿ. ಅವಳು ನಮಗೆ ಬೇರೆ ಅಂತ ಅನಿಸೋದೇ ಇಲ್ಲ. ನಮ್ಮ ಆರಾಧ್ಯ ದೇವಿಯಾದಂತಹ ವಿಜಯಲಕ್ಷ್ಮಿಯೇ ಅವಳು ಅಂತ ನಾವು ಭಾವಿಸ್ತೀವಿ. ನಮಗೆಲ್ಲ ಕಡೆಯೂ ತಾಯಿ ವಿಜಯಲಕ್ಷ್ಮಿಯೇ ಕಾಣೋದ್ರಿಂದ ವಿದ್ಯಾಚೌಡೇಶ್ವರಿನೂ ವಿಜಯಲಕ್ಷ್ಮಿನೇ. ಯಾಕೆಂದರೆ ಯಾರು ಮಂಗಳವನ್ನು ಉಂಟು ಮಾಡ್ತಾರೋ ನೋಡಿ, ತಾಯಿಗೆ Vidyachowdeshwari ಅಂತ ಹೆಸರು. ವಿಜಯಲಕ್ಷ್ಮಿಯ ಧ್ಯಾನ ಶ್ಲೋಕದಲ್ಲಿ ಬರುವಾಗ ಅಲ್ಲಿ ಹೇಳ್ತಾರೆ, ಜ್ಞಾನವನ್ನು ಕೊಡುವಳು ವಿಜಯಲಕ್ಷ್ಮಿ ಅಂತ. ವಿಜಯ ಮತ್ತು ಜ್ಞಾನಕ್ಕಾಗಿ ವಿಜಯಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾ, ಜಯಕಮಲಾಸಿನಿ ಸದ್ಗುಣದಾಯಿನಿ ಜ್ಞಾನ ವಿಕಾಸಿನಿ ಜ್ಞಾನಮಯೇ ಅಂತ ವಿಜಯಲಕ್ಷ್ಮಿಯನ್ನು ಹೇಳುವಾಗ ಜ್ಞಾನಮಯೇ ಅಂತ ಹೇಳ್ತಾರೆ. ಜ್ಞಾನವನ್ನು ಕೊಡೋಳು. ವಿದ್ಯಾ ಅಂದ್ರೇನು? ಶ್ರೀವಿದ್ಯಾ ಅಂದರೆ ಅದೇ ಜ್ಞಾನ. ಆದ್ದರಿಂದ Vidyachowdeshwari ವಿಜಯಲಕ್ಷ್ಮಿಯ ಸ್ವರೂಪದಲ್ಲಿ ಇಲ್ಲಿದ್ದಾಳೆ ಅಂತ ಭಾವಿಸ್ತಾ ಈ ಕ್ಷೇತ್ರಕ್ಕೆ ತಾವೆಲ್ಲ ಬನ್ನಿ. ಕ್ಷೇತ್ರದ ಬಗ್ಗೆ ಕೆಲವೊಮ್ಮೆ ಆಸ್ತಿಕರಿರೋ ಕಡೆಯಲ್ಲಿ ಕೆಲವು ನಾಸ್ತಿಕ್ಯದ ವಿಚಾರಗಳು ಇರ್ತವೆ. ಅಲ್ಲಿ ಇಲ್ಲಿ ಕೆಲವು ಅಪಸ್ವರಗಳು, ಭಿನ್ನಾಭಿಪ್ರಾಯಗಳು ಎಲ್ಲ ವ್ಯಕ್ತಪಡಿಸ್ತಾರೆ. ಅದಕ್ಕೆಲ್ಲ ಅರ್ಥ ಇಲ್ಲ. ಬಂದು ನೋಡಿದ್ರೆ ಅದು ಸತ್ಯ, ಅರ್ಥ ಸತ್ಯದ ಅರಿವಾಗ್ತದೆ. ಅದಕ್ಕೆ ಈಶಾವಾಸ್ಯೋಪನಿಷತ್ತಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಬಹಳ ಜನ ನಿಜವಾದ ಸತ್ಯವನ್ನು ತಿಳ್ಕೊಳ್ಳೋಕೆ ಹೋಗೋದೇ ಇಲ್ಲ. ಚಿನ್ನದ ಒಂದು ಪಾತ್ರೆಯಲ್ಲಿ ಸತ್ಯ ಒಳಗಿದ್ರೆ ಚಿನ್ನದ ಪಾತ್ರೆನೇ ನೋಡಿ ಜನ ಎಲ್ಲ ಇದೇ ಸತ್ಯ ಅನ್ಕೊಂಡ್ಬಿಡ್ತಾರೆ. ಚಿನ್ನದ ಪಾತ್ರೆ ಸತ್ಯ ಅಲ್ಲ, ಒಳಗಡೆ ಇದೆ. ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ಅಂತ ಉಪನಿಷತ್ತು ಹೇಳ್ತದೆ. ಹಾಗಾಗಿ ಕೃತೋಸ್ಮರ ಕೃತಂ ಸ್ಮರ ಕೃತೋಸ್ಮರ ಕೃತಂ ಸ್ಮರ ಅಂತ ಹೇಳಿ ಉಪನಿಷತ್ತು ಮಾತನ್ನು ಹೇಳ್ತಾ, ಅಸೂರ್ಯ ನಾಮತೇ ಲೋಕ ಅಂಧೇನ ತಮಸಾವೃತಾಃ ತಾಂಸ್ತೆ ಪ್ರೇತ್ಯಾಭಿಗಚ್ಚಂತಿ ಏಕೆ ಚಾತ್ಮಹನೋ ಜನಾಹ ಅಂತ ಉಪನಿಷತ್ತು ಹೇಳೋ ಹಾಗೆ ಈ ಪ್ರಪಂಚವೇ ಅಸೂಯೆಯಿಂದ ಕೂಡಿದೆ. ಹಾಗಾಗಿ ಅಸೂಯೆಗಳಿಗೆ ಅವಕಾಶವಿಲ್ಲ, ಸತ್ಯಕ್ಕೆ ಮಾತ್ರ ಅವಕಾಶ. ಅದು ವಿದ್ಯಾಚೌಡೇಶ್ವರಿಯ ಸ್ವರೂಪ. ತಮಗೆಲ್ಲರಿಗೂ ಮಂಗಳ ಉಂಟಾಗಲಿ, ತಾಯಿಯ ವಿದ್ಯಾ ಅನುಗ್ರಹ ಎಲ್ಲರ ಮೇಲಿರಲಿ, ತಾಯಿ ವಿಜಯಲಕ್ಷ್ಮಿಯ ಅನುಗ್ರಹ ತಮ್ಮ ಮೇಲೆಲ್ಲ ಇರಲಿ ಅಂತ ಪ್ರಾರ್ಥಿಸ್ತೀನಿ. ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಯಃಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಥಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ.
ಕಲ್ಯಾಣನಿಧಯೇ ನಿಧಯೇರ್ಧಿನಾಂ ವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಕಸ್ತೂರಿ ಗರ್ಧಮಾಂಕಿತವಕ್ಷಸೆ ಯಾದವಾದ್ರಿನಿವಾಸಾಯ ಸಂಪತ್ಪುತ್ರಾಯ ಮಂಗಳಂ.
ಕಮಲಾಕುಚಕಸ್ತೂರಿ ಕರ್ದಮಾಂಕಿತವಕ್ಷಸೇ ಯಾದವಾದ್ರಿನಿವಾಸಾಯ ಸಂಪತ್ಪುತ್ರಾಯ ಮಂಗಲಂ. ಮಂಗಳಗಳುಂಟಾಗಲಿ ಎಲ್ಲರಿಗೂ. ಜೈ ಶ್ರೀರಾಮ್. ಶ್ರೀಮತೇ ರಾಮಾನುಜಾಯ ನಮಃ.